ನೂತನ ಕಟ್ಟಡ ಪ್ರಾರಂಭೋತ್ಸವದ ಕಾರ್ಯಕ್ರಮದ ರೂವಾರಿಗಳು, ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶಾಸಕರಾದ ಸಮೃದ್ಧ ಮಂಜಣ್ಣವರೇ, ಹಾಲು ಉತ್ಪಾದಕ ಸಹಕಾರದ ನಿರ್ದೇಶಕರು ಕಾಳೇನ ನಾಗರಾಜಣ್ಣ ಅಂದ್ರೆ ಅವ್ರು ನಾಲ್ಕೈದು ಸಮಸ್ಯೆಗಳ ಅಧ್ಯಕ್ಷರು, ಅಮರಜ್ಯೋತಿ ಶಾಲೆ ಸಂಸ್ಥೆ ಅಧ್ಯಕ್ಷರು, ಮತ್ತೆ ಮಾಜಿ ಕೆಎಂಎಫ್ ಡೈರೆಕ್ಟರ್, ಕೆಎಂಎಫ್ನ ಅಧ್ಯಕ್ಷರು, ಮತ್ತೆ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು. ಇಲ್ಲಿ ಇಷ್ಟು ಅಧ್ಯಕ್ಷರು ಇಟ್ಕೊಂಡು ಅವರು ಶಾಸಕ ಕುಂತಾ ಇರ್ತಾನೆ. ಕಾಳೆ ನಾಗರಾಜು ಕಾಳೆ ಬೆಳಗ್ಗೆ ನೋಡಿದ ಸಂಘದ ಅಧ್ಯಕ್ಷರು 24, 28 ವರ್ಷದಿಂದ, 28 ವರ್ಷದಿಂದ ಅವರೇ ಅಧ್ಯಕ್ಷರಾಗಿದ್ದಾರೆ. ಆಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಕಾಳೆ ನಾಗರಾಜನವರೇ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀ ರೆಡ್ಡಿ ಅವರೇ, ನಮ್ಮ ತಾಲೂಕು ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಾಮೇಗೌಡರೇ, ನಮ್ಮ ಇಡೀ ಮುಳಬಾಗಿಲು ತಾಲೂಕು ಹೆಚ್ಚಿಗೆ ರಸ್ತೆಗಳು ಮಾಡಿರ್ತಕ್ಕಂಥವ್ರು ನಮ್ಮ ಬಸೆಟ್ಟಲ್ಲಿ ವೆಂಕಟರಾಮೇಗೌಡ ಅಂತ. ಎಲ್ಲಿ ಅವ್ರು ಎಲ್ಲಿ ಕಾಣಿಸ್ಕೊಳ್ಳಲ್ಲ, ಅವ್ರದ್ದು ಗ್ಯಾಂಗ್ ಜಾಸ್ತಿ. ಬಸೆಟ್ಟಲ್ಲಿ ವೆಂಕಟರಾಮಣ್ಣನವರೇ, ಮತ್ತೆ ಡಿ.ವಿ.ಆರ್. ರಘುಣ್ಣವರೇ, ಮತ್ತೆ ಅಮರನಾಥನವರೇ, ನಮ್ಮ ಗ್ರಾಮ ಪಂಚಾಯತಿ ಮಾಜಿ PLD bank ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀನಾಥ್ ಅವರೇ, ರಾಧಾಕೃಷ್ಣ ಅವರೇ, ಮತ್ತೆ ನಮ್ಮ ಜಗದೀಶ್ ಅವರು, ಮತ್ತೆ ನಮ್ಮ ಮುನ್ಸ್ವಾಮಿ ಅವರು, ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಸತ್ಯನ ಜಾಸ್ತಿ ಕಾಣಿಸ್ತಾ ಇರ್ತಾರೆ. ಅದೇ ಸತ್ಯಮ್ಮ ದೇವಸ್ಥಾನ ಜಾಸ್ತಿ ಇರೋದಾದ್ರೆ ಅದಕ್ಕೆ ಸತ್ಯನ ಜಾಸ್ತಿ ಕಾಣಿಸ್ತಾ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಪಕ್ಷದ ಇಲ್ಲಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ, ಇಲ್ಲಿ ಮುಂದೆ ಇರ್ತಕ್ಕಂಥ ಎಲ್ಲ ಅಕ್ಕಂಗಿಯರೇ, ಈ ಸಂಸ್ಥೆಯ ನಿರ್ದೇಶಕರೇ, ವಿಶೇಷ ಏನಂದ್ರೆ ಕಾಣಿನಲ್ಲಿ ನಾಗರಾಜನ ಜೊತೆಯಲ್ಲಿ ಜಾಸ್ತಿ ನಾವು ಹೊಸದಾಗಿ ಡೈರಿಗಳು ಪ್ರಾರಂಭೋತ್ಸವ ಜಾಸ್ತಿ ಹೋಗ್ತಾ ಇದ್ವಿ. ಆದ್ರೆ ಅಪ್ಪ ಒಂದ್ಸಲ ಒಂದು ಕೆಲಸ ಮಾಡ್ತಾರೆ, ಭಾಷಣ ಮಾಡ್ತಾರೆ, ನಾನು ಕೊಟ್ಬಿಡ್ತಾ ಇದ್ದೆ. ಆದ್ರೆ ಈ ಡೈರಿ ಮಾಡುವಾಗ ಅದೇನೋ ಮಾಡ್ಕೊಂಡು ಹೋಗ್ಬಾರ್ದು, ಬರಲೇ ಇಲ್ಲ, ಹೋಗ್ಬಾರ್ದು ಬರಲಿಲ್ಲ. ಬಂದ್ರು ಆಲಂ ಶ್ರೀನಿವಾಸ ಗೌಡರು ಬಂದ್ರು. ಆದ್ರೆ ನಾವ್ ಏನಾದ್ರು ನಾವು ಎಲೆಕ್ಷನ್ ನಡ್ಸ್ಕೊಳ್ತೀವಪ್ಪ, ನಾವು ಬಿಟ್ಬಿಟ್ಟು ಹೋಗ್ಬಿಟ್ರಿ ಅಂತ ಹೇಳಿದ್ರು. ಹೌದಾ, ನಮ್ಮ ಹಿರಿಯ ಪೂಜಾರದ ಸನ್ಮಾನ್ಯ ಸಿ.ಕೆ. ರಾಧಾ ಮನೆಯಲ್ಲಿ ಕೂತ್ಕೊಂಡು ನಾವು ಅಲ್ಲಿ ಮನೆಯಲ್ಲಿ ಕೂತ್ಕೊಂಡು ಬಹುಶಃ ಇವಾಗ ಏನಾದ್ರು ಒಂದು ಸಂಸ್ಥೆಯಲ್ಲಿ ಡೈರೆಕ್ಟರ್ ಮಾಡಬೇಕು ಅಥವಾ ಷೇರುದಾರ ಮಾಡ್ಬೇಕಾದ್ರೆ ಸುಮಾರು ಒಂದು ತಿಂಗಳು ಬೇಕಾಗಿರ್ತದೆ. ಆದ್ರೆ 10 ನಿಮಿಷದಲ್ಲಿ ಸಿ.ಕೆ. ರಾಧಾ ಅವರ ಮನೆಯಲ್ಲಿ ಕೂತ್ಕೊಂಡು ಇಂಥ ಇಂಥವ್ರು ಡೈರೆಕ್ಟರು, ಮತ್ತೆ ನಮ್ಮ ರವಪ್ಪ ಅಂತಿದ್ರು, ಅವ್ರ ಪಾಪ ಕಾಲ್ ಪ್ಯಾಚರ್ ಆಗಿತ್ತು, ಅವ್ರ ಮಗನ ಸೆಕ್ರೆಟರಿ ಮಾಡ್ಬೇಕು ಅಂತ ಹೇಳಿದ್ರು. ಅಲ್ಲೇ ಸೆಕ್ರೆಟರಿ ಮಾಡುವ ಮನೆಯಲ್ಲೇ ಎಲ್ಲ ಸರ್ ನಾವು ಎಲೆಕ್ಷನ್ ಅಂತ ಮುಗಿಸ್ಕೊಂಡು ಬಂದು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಕ್ಕಂಥವ್ರು. ಇವತ್ತಿಗೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಒಂದ್ 2 ವರ್ಷ ಸ್ವಲ್ಪ ದಿವಾಳಿ ಆಗಿತ್ತು. ಅದನ್ನೇನೋ ನಮ್ಮ ಡಾಕ್ಟರ್ ಪ್ರಕಾಶ್ ಅವರು ಎಲ್ಲ ಸೇರ್ಕೊಂಡು ಎಲ್ಲ ಊರಲ್ಲೇ ಕೂಡ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸೇರಿ ಅದನ್ನ ಚರ್ಚೆ ಮಾಡಿ ಒಂದು ಲೆವೆಲ್ ತಂದಿದ್ದೀವಿ. ಈ ಬಿಲ್ಡಿಂಗ್ ಕಟ್ಟಕ್ಕೆ ಈ ಬಿಲ್ಡಿಂಗ್ ವಾರಸ್ದಾರ 7 ಜನ ಇದ್ದಾರೆ.
ಈ 7 ಜನ ವಾರಸುದಾರನ್ನೆಲ್ಲ ಸೇರಿಸಿ ಬಿಲ್ಡಿಂಗ್ ಕಟ್ಟಕ್ಕೆ ಜಾಗ ಕೊಡೋದಕ್ಕೆಲ್ಲ ಕೂಡ ವಾರಸುದಾರರೆಲ್ಲರೂ ಕೂಡ ಸೇರಿಸಿ ಮಾತಾಡಿ ಇವತ್ತು ಆ ಬಿಲ್ಡಿಂಗ್ ಕಟ್ಟಕ್ಕೆ ಜಾಗ ಅವರೆಲ್ಲ ಸಹಕಾರ ಮಾಡಿದ್ರು. ಅವ್ರ ಆಶೀರ್ವಾದ ಇತ್ತು. ಆಶೀರ್ವಾದದೊಂದಿಗೆ ನಮ್ಮ ಪ್ರಕಾಶ್ ಅವರು ಎಲ್ಲ ಕಾಳನ ನಾಗರಾಜ್ ಹತ್ರ ಮಾತಾಡಿ ಮತ್ತೆ ಬಿಲ್ಡಿಂಗ್ ಕಟ್ಟಿದ್ರು. ಬಿಲ್ಡಿಂಗ್ ಕಟ್ಟಿದ ಮೇಲೆ ಪ್ರಾರಂಭೋತ್ಸವ ಇಟ್ಕೋಬೇಕು ಅಂತ ಹೇಳಿದ್ರು. ಆದ್ರೆ ಶಾಸಕರು ಬಹುಶಃ ಅವಾಗ ಯಾವ್ದು ಔಟ್ ಆಫ್ ಇದ್ರು, ಶಾಸಕರು ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಆದ್ರೆ ಪೂಜೆ ಮಾಡ್ಬಿಡೋಣ, ಆ ಪೂಜೆ ಆದ ಯಾವತ್ತಾದ್ರೂ ಒಂದು ದಿವಸ ಕರ್ಸೋಣ ಅಂತ ಹೇಳಿದ್ರು, ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಸನ್ಮಾನ್ಯ ಶಾಸಕರು ಹುಡುಗ ಇದ್ದಂಗೆ ಯಾವ ಕುಸ್ತಿಯನ್ನು ಮಾಡ್ತಾನೆ, ಕುಸ್ತಿ ಯಾವ ಕುಸ್ತಿಗೂ ರೆಡಿಯಾಗಿರ್ತಾನೆ ಅಂತ ಹುಡುಗ ಇದ್ದಾನೆ MLA ಅವರು ಇದ್ದಾರೆ. ಅದರಿಂದ ಶಾಸಕರಲ್ಲಿ ಈಗಾಗಲೇ ನಮ್ಮ ಡಾಕ್ಟರ್ CN Prakash ಅವರು ಮತ್ತೆ ಶ್ರೀನಾಥ್ ಅವರೆಲ್ಲ ಕೂಡ ಮನವಿಯನ್ನು ಮಾಡಿದ್ದಾರೆ. ನಮಗೆ ಏನು ವಿಶೇಷ ಅಂದ್ರೆ ವಾಟರ್ ಫಿಲ್ಟರ್ ಜಾಗ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಜಾಗ ಇದ್ದಿಂದ ಆಗ್ಬಿಡ್ತಾ ಇದ್ವು. ಈಗ ಜಾಗ ಕೂಡ ಸರಿ ಹೋಗ್ತದೆ, ಯಾಕಂದ್ರೆ ಇಲ್ಲೇ ಪಕ್ಕದಲ್ಲಿ ಆಗ್ತದೆ. ದಯವಿಟ್ಟು ಅದು ಸಹಕರಿಸಬೇಕು ಅಂತ ಹೇಳಿದ್ರೆ, ಮತ್ತೆ ಐಮಾಸ್ ಲೈಟ್ ನಾನು ಹಾಕಿದ್ದೀನಿ, ಇನ್ನೂ ಒಂದು ಲೈಟ್ ತಮ್ಮದು ಹಾಕ್ಬೇಕಾಗಿರ್ತದೆ. ವಿಶೇಷ ಈಗ ಈಗಾಗಲೇ ಮೊನ್ನೆ ಮುತ್ಯಾಲಪೇಟೆಯಲ್ಲಿ ತಾವು ಬೆಳಗ್ಗೆನೆ 6 ಗಂಟೆಗೆ ಬಂದ್ಬಿಟ್ಟಿದೆ. ಅವತ್ತು ನಾನು ಬೆಂಗಳೂರಲ್ಲಿ ನೋಡ್ತಾ ಇದ್ದೆ. ಅಲ್ಲಿ ಕೆಲವು ಗಂಗಮ್ಮಗುಡಿಯಿಂದ ಮತ್ತೆ ಇದು ಯಾವ್ದಪ್ಪ ಅದು ಭಜನಮನೆಯಿಂದ ಅದು ಸ್ವಲ್ಪ ಪೆಂಡಿಂಗ್ ಸ್ವಲ್ಪ ಸಹಕರಿಸಬೇಕು, ಅದು ರೆಡಿ ಮಾಡಿ ಕೊಟ್ರೆ ಬಂದು ಚೆನ್ನಾಗಿರ್ತದೆ. ರೋಡಲ್ಲಿ ಹೋಗೋಕ್ಕಾಗಲ್ಲ. ಈಗ ಅಲ್ಲಿಂದ ಏನಾದ್ರು ಮುತ್ಯಾಲಪೇಟೆಯಲ್ಲಿ ನಾವು ಕಾರ್ತಿಕ್ ಮೆಡಿಕಲ್ ಸ್ಟೋರಿಂದ ಚಕ್ಲಿಗಳು ಏನಾದ್ರು ಮೂಟೆ ಹಾಕೊಂಡು ಬಂದ್ಬಿಟ್ರೆ ಬರುವಾಗ ಚಕ್ಲಿ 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 ಅಂತ ಬರ್ತೀವಿ, ಹೋಗುವಾಗ ಮಿಕ್ಸರು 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 ಅಂತ ಹೋಗ್ಬೇಕು. ಅದು ಪುಡಿ ಆಗ್ಬಿಟ್ಟಿರ್ತದೆ. ಅದು ಎತ್ತಿ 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 ಕುಕ್ಕಿ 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 ಪುಡಿ ಆಗ್ಬಿಟ್ಟಿರ್ತದೆ. ಆ ರೀತಿ ತೊಂದರೆ ಆಗಿದೆ. ಈಗಾಗಲೇ ಮೊನ್ನೆ ಕೂಡ ರಸ್ತೆ ಮಂಜೂರಾಗಿದೆ ಅಂತ ಹೇಳ್ತಾ ಇದ್ರು. ಈಗ ಹತ್ತಿರದಲ್ಲಿ ದಯವಿಟ್ಟು ಅದನ್ನು ಕೆಲಸ ಮಾಡಿಕೊಡ್ಬೇಕು. ಈಗ ಪ್ಯಾಚ್ಗಳು ಮಾಡಿದ್ದಾರೆ, ಅಲ್ಲೂ ಸ್ವಲ್ಪ ಮಾಡಿ ಬಿಟ್ಬಿಟ್ಟಿದ್ದಾರೆ, ಪ್ಯಾಚ್ಗಳು ಸ್ವಲ್ಪ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಏನು ಮುಳಬಾಗಿಲು ತಾಲೂಕಲ್ಲಿ ಇವ್ರು 3 ಜನ ಈ ನಮ್ಮ KMF ವತಿಯಿಂದ ಈ ಡೈರಿ ಜಾಸ್ತಿ ಪ್ರಾರಂಭ ಮಾಡೋದು. ಮೊಟ್ಟ ಮೊದಲನೇದಾಗಿ ಮಂಡಿಗಲ್ ವೆಂಕಟೇಶು, ನಾಗರಾಜಣ್ಣ, ರಾಜೇಂದ್ರ ಗೌಡ, 3 ಜನ ಅಲ್ಲ ಸರ್, ಇವ್ರು 3 ಜನನೇ.
ಇನ್ನೊಬ್ಬರನ್ನ ಬಿಟ್ಬಿಡಿ, ಹನುಮಪ್ಪನ. ಹೌದು.
ಹನುಮಪ್ಪ, ಈ 4 ಜನ, ಈ 4 ಜನ ಆದ್ಮೇಲೆ ಇವ್ರದೇ ಎಲ್ಲ ಈ ದರ್ಬಾರ್ ಇವ್ರದ್ದೇ. ಅದರಿಂದ ದಯವಿಟ್ಟು ಏನು ನಮಗೆ ಈ ಸಂಸ್ಥೆಗೆ ಒಳ್ಳೆ ಬಿಲ್ಡಿಂಗು, ಒಳ್ಳೆ ಜಾಗ ಇದೆ, ಎಲ್ಲೂ ಕೂಡ ಇಷ್ಟೊಂದು ಜಾಗ ಇರೋದಿಲ್ಲ. ಕೂತ್ಕೊಳ್ಳೋ ಸುಮಾರು 5,000 ಜನ ಕೂತ್ಕೊಳ್ತಕ್ಕಂಥ ಜಾಗ, ವೆಹಿಕಲ್ಸ್ ಅಲ್ಲಿ ನಿಂತ್ಕೊಳ್ತಕ್ಕಂಥ ಜಾಗ. ಇದಕ್ಕೆ ನಮಗೆ BMC ಎಲ್ಲ ಮಾಡ್ಕೊಡ್ಬೇಕು ಅಂತ ನಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. BMC ಮಾಡಿಕೊಟ್ರೆ ಬಹಳ ಒಳ್ಳೆಯದು ಅಂತ ಶಾಸಕರಲ್ಲಿ ಮತ್ತೆ ಕಾಳಲ್ಲಿ ಜನ ಮನವಿಯನ್ನು ಮಾಡ್ಕೊಳ್ತಾರೆ. ಈಗಾಗಲೇ ಎಲ್ಲ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಟೈಮ್ ಆಗಿದೆ ಅಂತ ಹೇಳ್ತಾರೆ. ಎಲ್ಲ ದಯವಿಟ್ಟು ಏನು ಈ ಒಂದು ಎರಡು ಮಾತು ಆಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಶಾಸಕರು ಮತ್ತು ಕಾಳನಾಗರ ವೇದಿಕೆ ಇರುವಂಥ ಎಲ್ಲ ಜನರಿಗೂ, ಮುಂದೆ ಇರ್ತಕ್ಕಂಥ ಅತಿಥಿ ಮಹಾರಾಜರು, ಮಹಾನ್ಯರು, ಅಕ್ಕ ತಂಗಿಯರು ವಂದಿಸಿ ನಾನು ಮಾತನ್ನು ಮಹಾದಾಯ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.